ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಯಶವಂತ್. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇಲ್ಲಿ ಚೆನ್ನಾಗೇ ಇದ್ದೀನಿ. ಸ್ವಲ್ಪ ವಾಯ್ಸ್ ಕೆಟ್ಟಿದೆ, ಎಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತಿನ ವೀಡಿಯೋ ಮಾಡ್ತಿರೋದು ಏನು ಕಾರಣ ಅಂದರೆ, ನಾವು ಹಿಂಗೆ ಒಂದು ಶೀಟ್ ಹಾಕೋ ಕೆಲಸಕ್ಕೆ ಒಪ್ಕೊಂಡಿದ್ವಿ. ಶೀಟ್ ಹಾಕ್ತಾ ಇದ್ದೀವಿ ಇಲ್ಲಿ. ಇದು ನಿಮಗೆ ಹಿಂಗೆ ಅಗಲ 25 ಅಡಿ ಇದೆ, ಉದ್ದ 15 ಅಡಿ ಇದೆ. ಇದಕ್ಕೆ ಎಷ್ಟು ಕಾಸ್ಟ್ ಆಗುತ್ತೆ ಏನು ಅಂತ ಫುಲ್ ವೀಡಿಯೋ ತಿಳಿಸ್ಕೊಡ್ತೀವಿ. ಏನೇನು ಮಾಡಿದ್ದೀವಿ, ಯಾವುದೇ ಕಂಬ ತೊಗೊಂಡಿದ್ದೀವಿ, ಯಾವುದೇ ಅಳತೆ ತೊಗೊಬೇಕು ಅಂತ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಬನ್ನಿ ವೀಡಿಯೋ ಶುರು ಮಾಡೋಣ. ನಾನು ಆವಾಗಲೇ ವೀಡಿಯೋ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ನಾವು ಈಗ ಟೋಟಲಾಗಿ 25 ಅಡೀಲಿ ಕೆಲಸ ಮಾಡಬೇಕು. ಅದಕ್ಕೆ ನಾವು 8 ಎಂಡು 25 ಅಡಿ ಮಾರ್ಕ್ ಮಾಡಿದ್ದೀವಿ. ಒಂದು ರಾಡ್ ಹುಡ್ಕೊಂಡು ಆ ರಾಡಿಂದ ಈ ಕಡೆ 1 ಅಡಿ, ಆ ಕಡೆ ರಾಡಿಂದನೂ 1 ಅಡಿ ಬಿಡ್ಕೊಂಡಿದ್ದೀವಿ. ಇನ್ನು ಮಿಕ್ಕಿದ ನಮಗೆ 23 ಅಡಿ ಸಿಗುತ್ತೆ. 23 ಅಡಿಲಿ ಈ ಮಧ್ಯೆ ಡಿಸ್ಟೆನ್ಸ್ ನಮಗೆ 11.5 11.5ಗೆ 3 ಕಂಬ ನಿಲ್ಸ್ಕೊಂಡಿದ್ದೀವಿ. ಈ 3 ಕಂಬದಲ್ಲಿ ಇದು 3x3 square pipe ಇದೆ. ಇದು 3x3 square pipe ಇದೆ. ಇದನ್ನ ನಾವು 10 ಅಡಿ ಲೆಂತಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ. 3 10 ಅಡಿ ಲೆಂತ್ ಪೈಪ್ ಇದೆ. ಇದರಲ್ಲಿ ನಾವು 1.5 ಅಡಿ ಒಳಗಡೆ ಉಳಿದೀವಿ. ಇನ್ನು ಮಿಕ್ಕಿದ್ರೆ 8.5 ಅಡಿ ಇದೆ. ಇನ್ನು ನೆಕ್ಸ್ಟು ನಿಮಗೆ ಮೇಲ್ಗಡೆ ಹೋಗಿ ತೋರಿಸ್ತೀವಿ. ಈಗಾಗಲೇ ನಾನು ನಿಮಗೆ ಬೇಸ್ಮೆಂಟ್ ಬಗ್ಗೆ ಹೇಳ್ಕೊಟ್ಟಿದ್ದೀನಿ. ಈಗ ನೆಕ್ಸ್ಟು ಏನು ಅಂದರೆ ಉದ್ದ ಆ್ಯಂಗ್ಲರ್ ಬಗ್ಗೆ ಹೇಳ್ಕೊಡ್ತಿದ್ದೀನಿ. ಈ ಉದ್ದ ಆ್ಯಂಗ್ಲರ್ ನಾವು ಹೆಂಗೆ ತೊಗೊಂಡಿದ್ದೀವಿ ಅಂದರೆ, ನಮಗೆ ಟೋಟಲ್ ಇರೋದು 15 ಅಡಿ ಹಾಕಬೇಕು ಶೀಟ್ನ. ಅದರಲ್ಲಿ ನಾವು ಅದಕ್ಕೋಸ್ಕರ 14 ಅಡಿದು ಆ್ಯಂಗ್ಲರ್ ತೊಗೊಂಡಿದ್ದೀವಿ. 14 ಅಡಿಲಿ ಯಾವ ಸೈಜ್ ತೊಗೊಂಡಿದ್ದೀವಿ ಅಂದರೆ, ಹಿಂಗೆ ಅಗಲ 3, ಉದ್ದ 3, ಅಗಲ 1.5 ತಗೊಂಡಿದ್ದೀವಿ. ಇದನ್ನ 5 ಲೆಂತಾಗಿ ಡಿವೈಡ್ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಆ ಕಡೆ ಪೋಲ್ ಮೇಲೆ ಒಂದು, ಈ ಕಡೆ ಮಧ್ಯದಲ್ಲಿ ಒಂದು, ಆ ಕಡೆ ಲಾಸ್ಟ್ ಒಂದು, ಇವೆರಡು ಮಧ್ಯಕ್ಕೆ ಒಂದು ಹಾಕೊಂಡಿದ್ದೀವಿ, ಅವೆರಡು ಮಧ್ಯಕ್ಕೆ ಒಂದು ಹಾಕೊಂಡಿದ್ದೀವಿ. ಈ ಥರ ಟೋಟಲ್ ನಾವು 14 ಅಡಿದು 5 ಲೆಂತ್ ತಗೊಂಡಿದ್ದೀವಿ. ಇನ್ನು ನೆಕ್ಸ್ಟ್ ಇದಾದಮೇಲೆ ನಿಮಗೆ ಅಡ್ಡಪಟ್ಟಿ ಯಾವ ತೊಗೊಂಡಿದ್ದೀವಿ ಅಂತ ಹೇಳ್ಕೊಡ್ತೀವಿ. ನಿಮಗೆ ಉದ್ದ ಆ್ಯಂಗ್ಲರ್ ಬಗ್ಗೆ ಹೇಳ್ಕೊಟ್ಟೆ, 5 ಲೆಂತ್ ಹಾಕೊಂಡಿದ್ದೀವಿ ಅಂತ. ಈಗ ನೆಕ್ಸ್ಟು ಅಡ್ಡ ಆ್ಯಂಗ್ಲರ್ ಬಗ್ಗೆ ಹೇಳ್ಕೊಡ್ತೀನಿ. ಇದನ್ನ ನಾವು 1 2 ತೊಗೊಂಡಿದ್ದೀವಿ, 1 ಇಂಚು 2 ಇಂಚು. ಇದನ್ನ ನಾವು 5 ಲೆಂತ್ ಹಾಕೊಂಡಿದ್ದೀವಿ. ಈ 5 ಲೆಂತ್ ಯಾಕೆ ಹಾಕೊಂಡಿದ್ದೀವಿ ಅಂದರೆ, ನಾವು ಈಗ 12 ಅಡಿ ಶೀಟ್ ಹಾಕ್ತಿಲ್ಲ, ಬರೀ ನಾವು 8-8 ಅಡಿದು 2 ಶೀಟ್ ಹಾಕ್ತಿದ್ದೀವಿ. ಅದು ಒಂದ್ರ ಮೇಲೆ ಒಂದು ಬಂದಾಗ ಸರಿಯಾಗುತ್ತೆ. ಯಾಕಂದರೆ ನಮಗೆ ಸ್ಕ್ರೂ ಇದು ಬಿಟ್ಟು ಹೊಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ, ಕೆಳಗಡೆ ಕ್ಲ್ಯಾಂಪ್ ಹಾಕೊಳ್ಳೋಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟ್ ನಿಮಗೆ ಶೀಟ್ ಹಾಕಿ ನಾವು ತೋರಿಸ್ತೀವಿ, ಮತ್ತು ಇದಕ್ಕೆ ಎಷ್ಟು ಕಾಸ್ಟ್ ಆಯಿತು ಅಂತ ತಿಳಿಸ್ಕೊಡ್ತೀವಿ. ನಮಸ್ತೆ ಫ್ರೆಂಡ್ಸ್, ನೋಡಿ ನಮ್ಮ ಫೈನಲಿ ನಮ್ಮದು 25 ಇಂಟು 15 ಕೆಲಸ ಶೀಟ್ ಹಾಕೋದು ಕೆಲಸ ಮುಗಿದಿದೆ. ನೋಡಿ ಫೈನಲ್ ಆಗಿ ನಮಗೆ ಈ ಥರ ಬಂದಿದೆ. ಮತ್ತು ಮುಂದ್ಗಡೆ ರೈನ್ ಇಳ್ಸೋಕ್ಕೆ ನೀರು ಹೋಗೋಕ್ಕೆ ಪೈಪ್ ಕೊಟ್ಟಿದ್ದೀವಿ. ಇನ್ನು ನಮ್ಮ ಹಿಂದ್ಗಡೆ ಕಾಣ್ತಿರೋದು ಅದು ಹೊಗೆ ಸೊಪ್ಪು ಗಿಡ. ಅದ್ರ ಬಗ್ಗೆನೂ ನಮ್ಗೆ ಮಾಹಿತಿ ತಿಳಿಸ್ಕೊಡ್ತೀವಿ. ಯಾರು ಮಾಹಿತಿ ಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಈಗ ಇದ್ರ ಕಾಸ್ಟ್ ಎಷ್ಟಾಯಿತು ಅಂತ ಬನ್ನಿ ಕೆಳಗಡೆ ಹೋಗಿ ಹೇಳ್ತೀವಿ.
ಫೈನಲಿ ಮೇಲ್ಗಡೆಯಿಂದ ನಾವು ಶೀಟ್ ಹಾಕಿ ನೋಡ್ಕೊಂಡಿದ್ದೀರಾ. ಈಗ ಕೆಳಗಡೆ ನೋಡಿ ನಿಮ್ಮ ವರ್ಕ್ ಹೆಂಗಿದೆ ಅಂತ. ನೆಕ್ಸ್ಟ್ ನಾವು ಇದನ್ನ 8 ಅಡಿ ಶೀಟ್ನ ಟೋಟಲ್ 8 8 ಹಾಕಿದ್ದೀವಿ. ಅದರಲ್ಲಿ ನಮಗೆ ಇದು ಇನ್ನು ಮುಂದೆ ಅರ್ಧ ಅಡಿ ಮುಂದೆ ಬಿಡ್ಬೋದಾಗಿತ್ತು. ಅದೇ ಇವ್ರ ಜಾಗ ಇದ್ದಿದೆ ಅಷ್ಟು, ಅದು ಬೇರೆ ಅಲ್ಲ. ಆಮೇಲೆ ಅವ್ರು ಜಗಳ ಆಡ್ತಾರೆ ಅಂದ್ಬಿಟ್ಟು ನಮಗೆ ಅಷ್ಟರಲ್ಲೇ ಮಾಡಿ ಕೇಳಿದ್ರು. ಅದಕ್ಕೆ ಒಂದು ಶೀಟ್ ಮೇಲೆ ಒಂದು ಓವರ್ಲ್ಯಾಪ್ ಜಾಸ್ತಿ ಆಗಿದೆ. ಇನ್ನು ನೆಕ್ಸ್ಟ್ ನಾವು ಇನ್ನು ರೈನ್ ವಾಟರ್ ಗಟರ್ ಯೂಸ್ ಮಾಡಿದ್ದೀವಿ. ಇನ್ನು ಪೈಪ್ ಒಂದು ಹಾಕೊಂಡು ಅವರು ಡ್ರೈನೇಜಿಗೆ ನೀರನ್ನ ವಾಟರ್ ಪೈಪ್ನ ಮಳೆ ನೀರು ಬೀಳಂಗೆ ಮಾಡ್ಕೋಬೋದು. ನೆಕ್ಸ್ಟ್ ಇನ್ನು ಇದಕ್ಕೆ ಟೋಟಲ್ ಕಾಸ್ಟ್ ಎಷ್ಟಾಯಿತು ಅಂತ ತಿಳಿಸ್ಕೊಡ್ತೀನಿ. ಇದು ಮಾಡಿಸಿದ್ದು ಅವರು ಟ್ರ್ಯಾಕ್ಟ್ರ್ ನಿಲ್ಲಿಸ್ಕೊಳ್ಳೋಕ್ಕೆ ಹಸುಗಳು ಅಲ್ಲಿ ಹೊರಗಡೆ ಇದೆಯಲ್ಲ ಅದನ್ನೆಲ್ಲ ಇಲ್ಲಿ ಕಟ್ಟಾಕೋತಾರೆ. ನೆಕ್ಸ್ಟು ಈಗ ಅದಕ್ಕೋಸ್ಕರ ಮತ್ತೆ ಬೈಕೆಲ್ಲ ಮಳೆ ನೆನಿಬಾರ್ದು ಅಂತ ಇಲ್ಲಿ ನಿಲ್ಸ್ಕೊಂಡಿದ್ದಾರೆ. ಇದಕ್ಕೆ ಟೋಟಲ್ ಕಾಸ್ಟ್ ಬಂದು ಬರೀ ಲೇಬರ್ ಬುಟ್ಟಿ ಬರೀ ಇದು ಐಟಮ್ದು ಕಾಸ್ಟ್ ಎಷ್ಟಾಗಿದೆ ಅಂದರೆ 24,000 ಆಗಿದೆ. ನಾವು ಇದೇ ಥರ ಅಲ್ಲೂ ಅದು ಎಕ್ಸ್ಟ್ರಾ ಮಾಡಿದೀವಲ್ಲ, ಅದು ನಾವೇ ಮಾಡಿರೋದು. ಅದು ಮಾಡ್ಬೇಕಾದ್ರೆ ನಾವು ವೀಡಿಯೋ ಮಾಡ್ಕೊಂಡಿಲ್ಲ. ಅದಕ್ಕೋಸ್ಕರ ನೆಕ್ಸ್ಟ್ ಯಾವ್ದು ಮಾಡ್ತೀವಿ ಅದೆಲ್ಲ ವೀಡಿಯೋ ಮಾಡ್ಕೊಂಡು ಎಷ್ಟು ಕಾಸ್ಟ್ ಆಗುತ್ತೆ ಏನು ಅಂತ, ಯಾವ್ಯಾವ ಈ ಶೀಟ್ ಹಾಕಿದ್ರೆ ಎಷ್ಟಾಗುತ್ತೆ, ಇನ್ನು ತಗಡು ಶೀಟ್ ಹಾಕಿದ್ರೆ ಕೂಲಿಂಗ್ ಶೀಟ್ ಹಾಕಿದ್ರೆ ಎಷ್ಟಾಗುತ್ತೆ ಅದೆಲ್ಲ ತಿಳಿಸ್ಕೊಡ್ತೀವಿ. ನಾವೇನು ಮಾಡ್ತೀವಿ ಅಂದರೆ ಹಿಂಗೆ ನಾವಿರೋದು ಪಿರಿಯಾಪಟ್ಟಣ ತಾಲೂಕಲ್ಲಿ. ನಿಮಗೆ ಅಕ್ಕಪಕ್ಕದಲ್ಲಿ ಯಾರ್ಯಾರು ಕೆಲಸ ಮಾಡಿಸ್ಬೇಕು ಅಂತಿದ್ರೆ ಯಾರ್ಯಾರು ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅತಿ ಕಡಿಮೆ ಬೆಲೆಯಲ್ಲಿ ನಾವು ಶೀಟ್ ಹಾಕ್ಕೊಡ್ತೀವಿ ಮತ್ತು ಶೆಡ್ ಮಾಡಿಕೊಡ್ತೀವಿ. ಇನ್ನು ಇದೇ ಥರ ನಮ್ಗೆ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಹೊಸಬ್ರು ಇನ್ನೂ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಧನ್ಯವಾದಗಳು.